DBoos ರವರು ರೇಣುಕಾಸ್ವಾಮಿ ಪತ್ನಿಯವರಿಗೆ 10 ಕೋಟಿ ರೂಪಾಯಿಗಳ ಪರಿಹಾರ ನೀಡಿರುವುದು ನಿಜನಾ? ಆದರೆ ಫ್ಯಾನ್ಸ್ಗಳು ರೊಚ್ಚಿಗೆದ್ದಿರುವುದು ಯಾಕೆ? ನೋಡೋಣ ಬನ್ನಿ ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲಿ ದರ್ಶನ್ ರವರು ಜೈಲಿನಿಂದ ಬಂದ ನಂತರ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಅವರು ಪವಿತ್ರ ಗೌಡರವರಿಗೆ ಬಂದ ಮೆಸೇಜ್ಗಳನ್ನು ನೋಡಿ ರೇಣುಕಾಸ್ವಾಮಿಯವರನ್ನು ಜೂನ್ 11ರಂದು 2024ರಲ್ಲಿ ಹತ್ಯೆ ಮಾಡಲಾಗಿತ್ತು. ಹಾಗಾಗಿ ಅವರು ಜೈಲಿನ ಶಿಕ್ಷೆಯನ್ನು ಕೂಡ ಅನುಭವಿಸಿದ್ದರು. ತುಂಬ ಕಷ್ಟವನ್ನು ಪಟ್ಟರು. ಎಲ್ಲ ಕಷ್ಟದಲ್ಲಿರುವಾಗ ಎಲ್ಲ ನೆಂಟರು ಇಷ್ಟರೆಲ್ಲ ದೂರವಾದರು. ಡಿ ಬಾಸ್ ರವರು ನೊಂದು ಬೆಂದಿದ್ದರು. ಆಗ ಆ ದಿನಗಳಲ್ಲಿ ವಿಜಯಲಕ್ಷ್ಮಿಯವರು ತನ್ನ ಪತ್ನಿಯಾದ ವಿಜಯಲಕ್ಷ್ಮಿಯವರು ತನ್ನ ಪತಿಯನ್ನು ಎಂದೂ ಕೈಬಿಡಲಿಲ್ಲ. ಅವರ ಡಿ ಬಾಸ್ಗಾಗಿ ಅವರ ಬಿಡುಗಡೆಗಾಗಿ ತುಂಬ ಹೋರಾಟವನ್ನು ಮಾಡಿ ಪತಿಯನ್ನು ಬಿಡಿಸಿಕೊಂಡು ಬಂದರು. ಆದರೂ ಅವರು ನೆಮ್ಮದಿಯಾಗಿರಲಿಲ್ಲ. ಒಂದು ವರ್ಷ ಕಳೆದ ನಂತರ ರೇಣುಕಾಸ್ವಾಮಿ ತಂದೆಯಾದ ಕಾಶಿನಾಥ್ರವರು ನನಗೆ ನೆಮ್ಮದಿ ಇಲ್ಲ, ಎಲ್ಲ ಅಪರಾಧಿಗಳೆಲ್ಲ ಹೊರಗಡೆ ಆರಾಮಾಗಿ ಓಡಾಡುತ್ತಿದ್ದಾರೆ, ಎಲ್ಲ ದರ್ಶನ್ ರವರು ಶೂಟಿಂಗ್ನಲ್ಲಿ ಬ್ಯುಸಿ ಇದ್ದಾರೆ, ಪವಿತ್ರ ಗೌಡರವರು ಅವರ ಬಿಸ್ನೆಸ್ನಲ್ಲಿ ಬ್ಯುಸಿ ಇದ್ದಾರೆ, ನಮಗೆ ನ್ಯಾಯ ಎಲ್ಲಿ ಸಿಕ್ಕಿದೆ ಎಂದು ಕೇಳಿದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಹಾಗಾಗಿ ಡಿ ಬಾಸ್ ರವರು ಹೇಳಿದ್ದಾರೆ, ನನ್ನ ಸೊಸೆ ರೇಣುಕಾಸ್ವಾಮಿ ಪತ್ನಿಯವರಿಗೆ ಸರ್ಕಾರಿ ಕೆಲಸ ಹಾಗೂ 10 ಕೋಟಿ ರೂಪಾಯಿಗಳ ಪರಿಹಾರ ಬೇಕು ಎಂದು ಕೇಳಿದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಆದರೆ ಈ ದಿನಗಳಂದು ಡಿ ಬಾಸ್ ರವರು ಯುರೋಪ್ ಡೆವಿಲ್ ಶೂಟಿಂಗಾಗಿ ಯುರೋಪು ಹಾಗೂ ದುಬೈ ಹೋಗಿರುವ ಕಾರಣ ಅವರು ಏನು ಹೇಳಿದ್ದಾರೆ ನೋಡೋಣ ಬನ್ನಿ. ಎಲ್ಲ ಫ್ಯಾನ್ಸ್ಗಳು ಇವರಿಗೆ ಏಕೆ ಕೊಡಬೇಕು, ಅವನು ಕಾಮುಕ, ಅವನು ಮಾಡಿರುವ ತಪ್ಪಿಗೆ ಸರಿಯಾದ ಶಿಕ್ಷೆಯಾಗಿದೆ ಎಂದು ಹೇಳಿದ್ದಾರೆ. ಡಿ ಬಾಸ್ ಫ್ಯಾನ್ ಇದ್ದರೆ ಲೈಕ್ ಮಾಡಿ.